ದಳವಾಯಿ ಕೋಡಿಹಳ್ಳಿ ಸಮೀಪದ ಗುಂಡಾಪುರ ಗೇಟ್ ಬಳಿ ಇರುವ ಶ್ರೀ ಬಾಲ್ಯ ಸತ್ಯ ಶನೇಶ್ವರ ದೇವಸ್ಥಾನ ಶಿವಜ್ಯೋತಿ ಕ್ಷೇತ್ರದಲ್ಲಿ ಅಷ್ಟಲಕ್ಷ್ಮಿಯುಳ್ಳ ಕಲ್ಲಿನ ಹೆಬ್ಬಾಗಿಲು ಸ್ಥಾಪನೆಯೊಂದಿಗೆ ಶನೇಶ್ವರ ಜಯಂತ್ಯೋತ್ಸವ ಕಾರ್ಯಕ್ರಮ ದಿನಾಂಕ ಒಂದು ಮೂರು ಎರಡು ಸಾವಿರದ ಇಪ್ಪತ್ತೈದನೇ ಶನಿವಾರ ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ಕಾರ್ಯಕ್ರಮ ನಡೆಯಲಿದ್ದು, ಈ ಕಾರ್ಯಕ್ರಮಕ್ಕೆ ಹಲಗೂರಿನ ಸುತ್ತಮುತ್ತಲಿನ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು, ಮಳವಳ್ಳಿ ಕ್ಷೇತ್ರದ ಶಾಸಕರಾದ ಪಿಎಂ ನರೇಂದ್ರ ಸ್ವಾಮಿ, ಮಾಜಿ ಶಾಸಕರಾದ ಡಾಕ್ಟರ್ ಕೆ ಅನ್ನದಾನಿ, ಮಾಜಿ ಸಚಿವರಾದ ಬಿ ಸೋಮಶೇಖರ್ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದು, ಶ್ರೀ ಶನೇಶ್ವರ ಸ್ವಾಮಿಗೆ ನೂತನವಾಗಿ ದೇವಸ್ಥಾನವನ್ನು ನಿರ್ಮಿಸಲು ಈಗಾಗಲೇ ಭಕ್ತಾದಿಗಳು ಸಹಾಯಧನವನ್ನ ನೀಡಿದ್ದಾರೆ. ಈಗ ನೂತನವಾಗಿ ದೇವಸ್ಥಾನವನ್ನ ನಿರ್ಮಿಸ್ತಾ ಇದ್ದು, ಈಗಾಗಲೇ ನಿರ್ಮಾಣ ಕಾರ್ಯ ಆರಂಭವಾಗಿದ್ದು, ಇನ್ನು ಮುಂದಿನ ಖರ್ಚು ವೆಚ್ಚ ಒಂದು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿ ಹಣ ಬೇಕಾಗಿರುತ್ತೆ. ಎಲ್ಲ ಕಾರ್ಯಕ್ರಮಗಳು ಶುಭವಾಗಿ ಸಾಗತ್ತೆ, ನಿಮ್ಮೆಲ್ಲರ ಸಹಕಾರ ನನಗಿರಲಿ ಅಂತ ವ್ಯವಸ್ಥಾಪಕರು ಹಾಗೂ ಅರ್ಚಕರಾದ ರಾಜು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು.
ದಳವಾಯಿ ಕೋಡಿಹಳ್ಳಿ ಗ್ರಾಮದ ಶ್ರೀ ಬಾಲ್ಯ ಸತ್ಯ ಶನೇಶ್ವರ ಸ್ವಾಮಿ ಸನ್ನಿಧಾನದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಶನೇಶ್ವರ ಸ್ವಾಮಿ ಜಯಂತಿ ಉತ್ಸವ ಕಾರ್ಯಕ್ರಮ ಇರುತ್ತದೆ. ಮತ್ತು ಕಲ್ಲಿನ ವಾಸ್ಕಲ್ ಹೆಬ್ಬಾಗಿಲು ಆಂಧ್ರ ಪ್ರದೇಶದಲ್ಲಿ ಮಾಡಿಸಿರುವ ಐದು ಕಲ್ಲಿನ ವಾಸ್ಕಲ್ ಭಕ್ತಾದಿಗಳಿಂದ ವಿಶೇಷ ಪೂಜೆ ಕಾರ್ಯಕ್ರಮ ಇರುತ್ತದೆ ಈ ಸಲ. ಈ ಕಾರ್ಯಕ್ರಮಕ್ಕೆ ನಮ್ಮ ದಳವಾಯಿ ಕೋಡಿಹಳ್ಳಿ ಗ್ರಾಮಸ್ಥರುಗಳು ಹಾಗೂ ಮುಖಂಡರುಗಳು, ಊರಿನ ಯಜಮಾನರುಗಳು ಹಾಗೂ ಗ್ರಾಮ ಪಂಚಾಯಿತಿಯ ಹಾಲಿ ಅಧ್ಯಕ್ಷರು, ಸದಸ್ಯರುಗಳು, ಮಾಜಿ ಅಧ್ಯಕ್ಷರು, ಸದಸ್ಯರುಗಳು ಮತ್ತು ಇದೇ ರೀತಿ ಗ್ರಾಮ ಪಂಚಾಯಿತಿಯ ಒಣಗಳ್ಳಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಸದಸ್ಯರುಗಳು, ಮಾಜಿ ಅಧ್ಯಕ್ಷರುಗಳು ಮತ್ತು ಎಚ್ ಬಸಾಪುರ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಸದಸ್ಯರುಗಳು, ಹಾಲಿ ಸದಸ್ಯರುಗಳೆಲ್ಲ ಬರ್ತಾ ಇದ್ದಾರೆ. ಮತ್ತು ಹಲಗೂರಿನ ಹಲಗೂರು ಹೋಬಳಿಯ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಸದಸ್ಯರುಗಳು ಮತ್ತು ಉಪಾಧ್ಯಕ್ಷರುಗಳು, ಊರಿನ ಮುಖಂಡರುಗಳು ಎಲ್ಲರೂ ಆಗಮಿಸುತ್ತಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಪಿ ನರೇಂದ್ರ ಸ್ವಾಮಿಯವರು, ಮಳವಳ್ಳಿ ಕ್ಷೇತ್ರದ ಶಾಸಕರಾದಂಥ ಅವರು ಬರ್ತಾ ಇದ್ದಾರೆ. ಕೆ ಅನ್ನದಾನಿಯವರು ಅವರು ಬರ್ತಾ ಇದ್ದಾರೆ. ಮತ್ತು ಡಿ ಸೋಮಶೇಖರ್ ಅವರು ಅವರು ಬರ್ತಾ ಇದ್ದಾರೆ. ಪ್ರತಿ ಸಲನೂ ಪ್ರತಿ ವರ್ಷವೂ ಈ ಇಂಥ ಮುಖಂಡರುಗಳ ಬಂದು ಭಕ್ತಾದಿಗಳು ಅವರಿಗೆ ಒಳ್ಳೆಯದಾಗಿ ಒಳ್ಳೊಳ್ಳೆ ಅಭಿವೃದ್ಧಿ ಕೆಲಸಗಳು ಎಂಟು ವರ್ಷದಿಂದ ಸುಮಾರು ಎಪ್ಪತ್ತು ಲಕ್ಷ ರೂಪಾಯಿ ಕೆಲಸ ಅಭಿವೃದ್ಧಿಯಾಗಿ ನಡೆದಿದೆ. ಈ ಸಲ ಭಕ್ತಾದಿಗಳು ಸುಮಾರು ಒಂದು ಕೋಟಿ ಇಪ್ಪತ್ತು ಲಕ್ಷ ದೇವಸ್ಥಾನದ ವೆಚ್ಚದಲ್ಲಿ ಖರ್ಚು ಮುಂದಕ್ಕೆ ಮಾಡಲಾಗಿದೆ ಅಂತ ನಮ್ಮ ಹಲಗೂರು ಹೋಬಳಿ ಮತ್ತು ನಮ್ಮ ಸಾತ್ನೂರು ಹೋಬಳಿಯ ಎಲ್ಲ ಎಲ್ಲ ಮುಖಂಡರುಗಳು ಹಾಗೂ ಮುಖಂಡರ ಮುಖ ಸಮೇತವಾಗಿ ಈ ಅಭಿವೃದ್ಧಿ ಕೆಲಸ ನಡೀತಾ ಇದೆ. ಅದಕ್ಕೆ ನಮ್ಮ ಊರಿನ ಸಹಕಾರ ಮತ್ತು ಎಲ್ಲ ಊರಿನ ಸಹಕಾರ, ಭಕ್ತಾದಿಗಳ ಸಹಕಾರ ಈ ಅಭಿವೃದ್ಧಿ ಕ್ಷೇತ್ರದಲ್ಲಿ ಸುಮಾರು ಒಂದು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿವರೆಗೆ ಭಾಳ ಭಾಳ ಭಕ್ತಾದಿಯಿಂದ ಮತ್ತು ಕಾರ್ಯಕ್ರಮವೂ ಅಷ್ಟೇ ಅದ್ಧೂರಿಯಾಗಿ ಈ ಕಾರ್ಯಕ್ರಮ ನಡೀತದೆ ಅಂತ ನನಗೆ ಗೊತ್ತೇ ಇರಲಿಲ್ಲ. ಇಟ್ಟು ಇದೇ ಶನಿವಾರ ಒಂದನೇ ತಾರೀಕು ಮೂರನೇ ತಿಂಗಳು ಶನಿವಾರ ಬೆಳಿಗ್ಗೆ ಹತ್ತು ಗಂಟೆಗೆ ಭಕ್ತಾದಿಗಳಿಂದ ಕಲ್ಲಿನ ವಾಸದಲ್ಲಿ ವಿಶೇಷ ಪೂಜೆ ಕಾರ್ಯಕ್ರಮ ಇರುತ್ತದೆ. ನಂತರ ಮುಖಂಡರಿಂದ ಒಂದು ಸಭೆ ಸಭಾಂಗಣದಲ್ಲಿ ಒಂದು ನಾಲ್ಕೈದು ಮಾತಾಡುವಿಕೆ ಅದಕ್ಕೂ ಕಾರ್ಯಕ್ರಮದಲ್ಲಿ ಮುಖಂಡರಿಂದ ಇರ್ತದೆ. ಮತ್ತು ಅದಾದ ನಂತರ ಭಕ್ತಾದಿಗಳಿಗೆಲ್ಲ ಅನ್ನದಾನ ಸಂದರ್ಭ ಇರುತ್ತದೆ ಒಂದು ಗಂಟೆಗೆ. ಈ ಭಕ್ತಾದಿಗಳು ಈ ಸಮಾರಂಭಕ್ಕೆ ಪ್ರತಿಯೊಬ್ಬ ಭಕ್ತರು ಆಗಮಿಸಿ ಈ ಶನೇಶ್ವರ ಸ್ವಾಮಿಯ ಜಯಂತಿ ಉತ್ಸವಕ್ಕೆ ಪ್ರತಿಯೊಬ್ಬ ಭಕ್ತಾದಿಗಳು ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಕೊಡಬೇಕಂತ ನಾನು ಎಲ್ಲ.
ಇದೇ ಸಂದರ್ಭದಲ್ಲಿ ಗ್ರಾಮಸ್ಥರಾದ ಶಿವಕೆಂಚೇಗೌಡ, ತಮ್ಮಣ್ಣಗೌಡ, ಗೂಳಿಗೌಡ, ರವಿ, ಮಹದೇವಸ್ವಾಮಿ, ಬಸವರಾಜು, ಶಿವಕುಮಾರ್, ಬಸವಲಿಂಗ, ಚಲುವಯ್ಯ, ಜೋಗಯ್ಯ, ಚಿಕ್ಕಹುಚ್ಚಯ್ಯ ಹಾಜರಿದ್ದರು.